ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಯಚೂರಿನಲ್ಲಿ ಶ್ರೀ ಸುಬುಧೇಂದ್ರ ಶ್ರೀಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತನಿಖೆ ನಡೀತಾ ಇರುವಂತಹ ವೇಳೆ ನಾವು ಮಾತನಾಡುವಂಥದ್ದು ಸೂಕ್ತವಲ್ಲ. ಧರ್ಮಕ್ಷೇತ್ರದ ಪಾವಿತ್ರ್ಯತೆಯ ಬಗ್ಗೆ ಮಾತನಾಡಬಾರ್ದು, ಅಲ್ಲಿಯ ವ್ಯವಸ್ಥೆ, ಕಾನೂನಿನ ಬಗ್ಗೆ ಮಾತನಾಡಬೇಕು ಅಂತ ಹೇಳಿ ಶ್ರೀ ಸುಬುಧೇಂದ್ರ ಶ್ರೀಗಳು ಹೇಳಿಕೆ ಕೊಟ್ಟಿದ್ದಾರೆ. ಅನೇಕ ವಿಚಾರಗಳು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ನ್ಯಾಯಾಲಯದಿಂದ ವಿಚಾರ ಬಂದ ಮೇಲೆ ಎಲ್ಲರಿಗೂ ಗೊತ್ತಾಗತ್ತೆ. ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳಿಂದ ಕ್ಷೇತ್ರದ ಪಾವಿತ್ರ್ಯತೆಗೆ, ಮಹತ್ವಕ್ಕೆ ಧಕ್ಕೆಯಾಗಬಾರ್ದು, ಒಂದಕ್ಕೊಂದು ಜೋಡಣೆಯನ್ನ ಮಾಡಬಾರ್ದು. ಅಲ್ಲಿಯ ವ್ಯವಸ್ಥೆಯಿಂದಾಗಿ ಅಥವಾ ಕಾನೂನಿನ ಪ್ರಕಾರವಾಗಿ ನಾವು ಮಾತನಾಡಬೇಕಾಗತ್ತೆ. ಕ್ಷೇತ್ರ ಪವಿತ್ರವಾದದ್ದು, ನಮ್ಮೆಲ್ಲರಿಗೂ ಕೂಡ ಭಕ್ತಿಯ ಕೇಂದ್ರವಾಗಿದೆ. ಅಲ್ಲಿ ಯಾವುದೇ ಪ್ರಕರಣಗಳು ಇದ್ರೂ ಸಹ ಅದನ್ನ ಕಾನೂನು ಮೂಲಕವಾಗಿ ವಿಚಾರಣೆ ನಡೆಸಲಾಗತ್ತೆ ಅನ್ನೋದಾಗಿ ಇಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕ್ಷೇತ್ರ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ಅನೇಕ ವಿಚಾರಗಳು ಮಾಧ್ಯಮಗಳಲ್ಲಿ ಇತ್ಯಾದಿಗಳಲ್ಲಿ ಬರ್ತಾ ಇದೆ. ಅದ್ರ ಬಗ್ಗೆ ನಮ್ಮ ಮಾಹಿತಿಯ ಅಭಿಪ್ರಾಯವನ್ನು ಕೇಳಿದ್ದೀರಿ. ಇದು ನ್ಯಾಯಾಲಯದಲ್ಲಿ ಮತ್ತು ತನಿಖಾ ವಿಷಯದಲ್ಲಿ ಸಂದರ್ಭದಲ್ಲಿ ಇರೋದಾದ್ದರಿಂದ ನಾವು ಹೊರಭಾಗದಲ್ಲಿ ಅದರ ಬಗ್ಗೆ ನಾವು ಮಾತನಾಡೋದು ಅದು ಅಷ್ಟು ಸೂಕ್ತ ಅಲ್ಲ. ಅದು ನ್ಯಾಯಾಲಯ ಮತ್ತು ತನಿಖೆಯಿಂದ ಏನು ವಿಚಾರಗಳು ಬರ್ತದೆ ಅದ್ರ ಬಗ್ಗೆ ಎಲ್ಲರಿಗೂ ಮಾಹಿತಿ ಗೊತ್ತಾಗುತ್ತೆ. ನೋಡಿ, ಒಂದು ವಿಷಯ ಹೇಳ್ತೀನಿ. ಯಾವುದೇ ಕ್ಷೇತ್ರಗಳಲ್ಲಿ, ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಅಥವಾ ಯಾವುದೇ ಒಂದು ಲೋಪದೋಷಗಳಾಯಿತು ಅಂತಂದರೆ ಕ್ಷೇತ್ರದ ಪಾವಿತ್ರ್ಯತೆಗೆ, ಕ್ಷೇತ್ರದ ಮಹತ್ವಕ್ಕೆ ಅದನ್ನು ನಾವು ಒಂದಕ್ಕೊಂದನ್ನು ಜೋಡಣೆ ಮಾಡಬಾರ್ದು. ಅಲ್ಲಿಯ ವ್ಯವಸ್ಥೆ ಅಥವಾ ಅಲ್ಲಿಯ ಕಾನೂನಿನ ವ್ಯವಸ್ಥೆ ಬಗ್ಗೆ ಮಾತನಾಡಬೇಕೇ ಹೊರತು ಕ್ಷೇತ್ರ ಪವಿತ್ರವಾದದ್ದು, ಆ ಕ್ಷೇತ್ರ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಭಕ್ತಿ ಶ್ರದ್ಧಾ ಕೇಂದ್ರವಾದದ್ದು. ಕ್ಷೇತ್ರದ ಬಗ್ಗೆ ಅಲ್ಲಿ ಯಾವುದೇ ಪ್ರಕರಣಗಳು, ಯಾವುದೇ ವಿಚಾರಗಳಿದ್ದರೂ ಕೂಡ ಅದನ್ನು ಕಾನೂನು ಮೂಲಕವಾಗಿ ಅದು ವಿಚಾರಣೆ ಅನ್ನುವಂಥದ್ದು ನಡೀತದೆ. ಅಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಕಾನೂನು ತನ್ನ ಕ್ರಮವನ್ನು ತಾನು ತಗೊಂಡು ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಒದಗಿಸುತ್ತೆ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ಅನೇಕ ವಿಚಾರಗಳು ಮಾಧ್ಯಮಗಳಲ್ಲಿ.